ಮಾತಾಡಿದ್ದು ಅಲ್ಲ, ವರ್ಷಕ್ಕೊಮ್ಮೆ ಡಿ ಜೆ ಹಚ್ಚಲಕ ಪರ್ಮಿಷನ್ ಇಲ್ಲತ್ತ. ಉಳಿಕೆದವ್ರು ಬೇಕಾದಟ್ಟು ಬಾ ಮಾತಾಡ್ಲಿ ಕೂಗಾಡ್ಲಿ, ಅವ್ರಿಗೆ ಪರ್ಮಿಷನ್ ಅಂತ. ಇದು ಸರಿನಾ? ಡಿ ಜೆ ಪರ್ಮಿಷನ್ ಯಾಕೆ ಕೊಡ್ಲಿಲ್ಲ ಅಂದ್ರೆ ಅದರಿಂದ ತೊಂದರೆ ಆಗ್ತದತ್ತೆ. ನಮಗೂ ದಿನ ಐದು ಸಲ ತೊಂದರೆ ಆಗ್ಲಕತ್ತೈತ್ಲ. ಈ ಪ್ರಶ್ನೆ ನಾವು ಮಾಡ್ಬೇಕೋ ಬೇಡ ಸಿದ್ದರಾಮಯ್ಯನವ್ರಿಗೆ? ನಮ್ಮ ಗೃಹ ಮಂತ್ರಿಗಳಿಗೆ ಕೇಳಿದೆ, ಅವ್ರು ಹೇಳಿದ್ರು, ಒಂದು ದೊಡ್ಡ ಲಿಸ್ಟ್ ಕೊಟ್ಟು ಕಳ್ಸಿದ್ರು. ಐದೇ ಮಂದಿ ಗಣಪತಿ ಎತ್ತಬೇಕು, ಡಿ ಜೆ ಹಚ್ಚಬಾರ್ದು. ನಾ ಹೇಳ್ತಾ ಇದ್ದೀನಿ ಬಂಧುಗಳೇ, ಇವತ್ತು ರಾಜ್ಯದಾಗ ಹಿಂದೂಗಳು ಇವತ್ತು ಸ್ವಾಭಿಮಾನದಿಂದ ಬದುಕುವಂತ ಪರಿಸ್ಥಿತಿ ಇಲ್ಲ. ಅದಕ್ಕೆ ಜನ ಇವತ್ತಿನ ನೋಡಿ, ಯಾವ ಗಂಗಾವತಿಯಲ್ಲಿ ಇವತ್ತು ಸುಮಾರು ಇಪ್ಪತ್ತೈದು ಸಾವಿರ ಜನ ಸೇರಿದ್ರು. ಹಳ್ಳಿ ಹಳ್ಳಿ ಒಳಗೆ ಸಹ ಜನ ನಿಂತು ಸ್ವಾಗತ ಮಾಡೋದು ನಡೆದ್ರೆ ಅವರಿಗೆ ನಿಮಗೆಲ್ಲರಿಗೂ ಒಂದು ಬದಲಾವಣೆ ಬೇಕಾಗಿದೆ. ಬದಲಾವಣೆ ಆಗ್ಬೇಕಿಲ್ಲ ಕರ್ನಾಟಕದಾಗ.